ಮನೆ ಒಳಗಡೆ ಸೇರ್ಸಲ್ಲ ಅಥವಾ ದೇವಸ್ಥಾನದ ಒಳಗಡೆ ಬಿಡಲ್ಲ. ಈ ರೀತಿ ಸಾಮಾನ್ಯವಾಗಿ ನಾವು ಮಾತಾಡುವಂತ ಮಾತುಗಳಿದಾವೆ. ಅಸ್ಪೃಶ್ಯತೆ ಅಂದ್ರೆ ಇಂಥವೆಲ್ಲ ಮಾತಾಡ್ತೀವಿ ನಾವು. ತಮಿಳುನಾಡಲ್ಲಿ ಅವರು ಸಮೀಕ್ಷೆ ಮಾಡಿದ್ರು, ಎಂತೆಂತ ಎಂತೆಂತ ಘನಘೋರವಾದಂತ ಅಸ್ಪೃಶ್ಯತೆ ಆಚರಣೆಗಳು.
ದಲಿತ ಹಕ್ಕುಗಳ ಸಮಿತಿ ಇವತ್ತು ರಾಜ್ಯ ಮಟ್ಟದ ಹೋರಾಟವನ್ನ ಹಮ್ಮಿಕೊಂಡಿದೆ. ಈ ಹೋರಾಟದಲ್ಲಿ ಬಡ ದಲಿತರು, ದೇವದಾಸಿ ಮಹಿಳೆಯರು, ಮಕ್ಕಳು ಮತ್ತು ಮಸಣ ಕಾರ್ಮಿಕರು ಇಷ್ಟು ಜನ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಕಾರಣ ಏನು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಇನ್ನೊಂದು ತಿಂಗಳೊಳಗಡೆ ನಮ್ಮ ರಾಜ್ಯದ ಬಜೆಟ್ ಬರ್ತಾ ಇದೆ. ಕೇಂದ್ರದಲ್ಲಿ ಫೆಬ್ರವರಿ ಬಜೆಟ್ ಬರ್ತಾ ಇದೆ. ಈ ಬಜೆಟ್ ಅಲ್ಲಿ ದಲಿತರ ಅಭಿವೃದ್ಧಿಗಾಗಿ ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡ್ತೀವಿ ಅಂತ ಹೇಳೋದು ಸಾಮಾನ್ಯವಾಗಿದೆ. ನಾವು ಇವತ್ತು ಈ ಹೋರಾಟ ಮಾಡ್ತಾ ಇರೋ ಉದ್ದೇಶ, ಕಳೆದ 10 ವರ್ಷಗಳಲ್ಲಿ 2,61,274 ಲಕ್ಷ ಕೋಟಿ ಹಣ ಖರ್ಚಾಗಿದೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ನಮ್ಮ ಪ್ರಶ್ನೆ ಇಷ್ಟೇ, ಈ ಹಣ ನಿಜವಾಗೂ ದಲಿತರ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಆಗಿದೆಯಾ? ಎಷ್ಟು ಜನ ಫಲಾನುಭವಿಗಳು ಇದರಿಂದ ತಮ್ಮ ಜೀವನವನ್ನು ಉತ್ತಮ ಮಾಡ್ಕೊಂಡಿದ್ದಾರೆ? ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದು ಜನರಿಗೆ ಗೊತ್ತಾಗ್ಬೇಕು. ಯಾಕೆಂದ್ರೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಾ ಇದ್ದಾರೆ ದಲಿತರಿಗೆ ಅಂತಕ್ಕಂಥ ಆರೋಪ ಇದೆ. ಅದು ನಿಜವಾಗಿ ಇವರ ಜೀವನ ಅಭಿವೃದ್ಧಿ ಆಗಿದೆಯಾ? ಇದು ವಿಧಾನಸಭೆಯಲ್ಲಿ ಚರ್ಚೆ ಆಗ್ಬೇಕು. ವಿಧಾನಸಭೆಯಲ್ಲಿ ವಿಶೇಷ ಅಧಿವೇಶನವನ್ನ ಕರೆದು ಇದು ರಾಜ್ಯದ ಜನರಿಗೆ ಏನು ವಾಸ್ತವಾಂಶ ಇದನ್ನು ತಿಳಿಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಲಿಕ್ಕೆ ಈ ಹೋರಾಟವನ್ನ ಇವತ್ತು ಬಹುಮುಖ್ಯವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಎರಡನೇದಾಗಿ, ನಮ್ಮ SC, SP, TSP ಹಣ 36 ಇಲಾಖೆಗಳಿಗೆ ಹಂಚಿಕೆ ಆಗುತ್ತೆ. ಬೃಹತ್ ನೀರಾವರಿ ಯೋಜನೆಗೆ ಹಣ ಖರ್ಚಾಗುತ್ತೆ. ನಾನು ಕೇಳ್ತೇನೆ, ದಲಿತರಿಗೆ ಭೂಮಿನೇ ಇಲ್ಲ. ಭೂಮಿ ಇಲ್ಲದೆ ಇರ್ತಕ್ಕಂಥ ದಲಿತರು ಇವತ್ತು 68% ಇದ್ದಾರೆ. ಕೃಷಿ ಕೂಲಿಗಾರರಿದ್ದಾರೆ, ಅವ್ರಿಗೆ ಭೂಮಿ ಇಲ್ಲ. ಈ ಹಣವನ್ನ ಬೃಹತ್ ನೀರಾವರಿ ಯೋಜನೆಗೆ ಎಲ್ಲಿ ಖರ್ಚು ಮಾಡ್ತೀರಿ? ಅಲ್ಲಿ ಯಾರು ದಲಿತರಿಗೆ ಅನುಭವ ಆಗ ಅನುಕೂಲ ಆಗುತ್ತೆ ಅಂತೇಳಿ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದರಿಂದಾಗಿ ಇವತ್ತು ನಾವ್ ಹೇಳೋದೇನೆಂದ್ರೆ, ಆದ್ಯತಾ ವಲಯಗಳನ್ನ ಗುರುತಿಸಿ. ಆದ್ಯತಾ ವಲಯಗಳಂದ್ರೆ ಅದು ಭೂಮಿ, ನೀರು, ಉದ್ಯೋಗ, ಶಿಕ್ಷಣ, ಇವು ಬಾರಿ ಮುಖ್ಯವಾಗಿ ದಲಿತರಿಗೆ ಬೇಕಾಗಿದೆ. ಇವತ್ತು ಭೂಮಿ ಅಂದ ತಕ್ಷಣನೇ ನಿಮಗೆ ಗೊತ್ತೇ, ಸರ್ಕಾರದ ಜಾತಿಗೊಂದು ನಿಗಮ ಮಾಡಿದ್ದೀರಾ. ಎಲ್ಲಾ ನಿಗಮಗಳಲ್ಲೂ ಅರ್ಜಿ ಬಂದಿದ್ದಾವೆ. ಎಷ್ಟು ಅರ್ಜಿ ಬಂದಿದ್ದಾವೆ ಅಂದ್ರೆ, 2018ರ ವೇಳೆಗೆ ಸುಮಾರು 11,000 ಅರ್ಜಿ ಬಂದಿದ್ದಾವೆ. ಅದಾದ್ಮೇಲೆ ಇನ್ನು ನಮ್ಗೆ ಲೆಕ್ಕ ಸಿಗ್ತಾ ಇಲ್ಲ. ಎಷ್ಟು ಸಾವಿರ ಆಗಿರ್ಬೇಕು ಲೆಕ್ಕ ಇಟ್ಕೊಳ್ಳಿ. ಅಷ್ಟು ಸಾವಿರ ಅರ್ಜಿ ಬಂದಿದ್ದಾವೆ. ಭೂಮಿ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ? ಎರಡನೇದು ಗಂಗಾ ಕಲ್ಯಾಣ.
ನೀರಿನ ಪ್ರಶ್ನೆ, ಮೊದಲೇ ಜಮೀನಿಲ್ದಲ್ಲೇ ಕಡಿಮೆ ದಲಿತರಲ್ಲಿ 2 ಎಕರೆ ನಮ್ಮ ಹತ್ರ ಭೂಮಿ ಇದೆ ಅಂತ ಹೇಳಿ ಅರ್ಜಿ ಹಾಕೊಂಡಿರ್ತಕ್ಕಂಥವ್ರು 48,000ಕ್ಕೂ ಮೇಲಿದ್ದಾರೆ. ಅವ್ರಿಗೆ ಇವತ್ತು ನೀರನ್ನ ನೀವು ಗಂಗಾ ಕಲ್ಯಾಣ ಕೊಟ್ಟಿದ್ದೀರಾ? ಮೂರನೇದು, ಸ್ವಯಂ ಉದ್ಯೋಗಕ್ಕಾಗಿ ಅರ್ಜಿಯನ್ನ ಹಾಕೊಂಡಿದ್ದಾರೆ ಯುವಕರು. ನಾವು ಲೋನ್ IT ಮಾಡಿದ್ದೀವಿ, ಇದು ಡಿಪ್ಲೊಮಾ ಮಾಡಿದ್ದೀವಿ, ನಾವು ಸ್ವಂತ ಉದ್ಯಮ ಮಾಡ್ತೀವಿ ಅಂತ ಅರ್ಜಿ ಹಾಕೊಂಡಿದ್ದಾರೆ. ಅದು 22,18,000 ಜನ ಅರ್ಜಿ ಹಾಕೊಂಡಿದ್ದಾರೆ ಯುವಕರು. ನೀವು ಅವ್ರಿಗೆಲ್ಲ ಏನಾದ್ರು ಕೊಟ್ಟಿದ್ದೀರಾ? ಇಂಥ ಒಂದು ಆದ್ಯತಾ ವಲಯಕ್ಕೆ ನೀವು ಹಣ ಕೊಡ್ದಲೇ ಇದ್ರೆ ದಲಿತರ ಉದ್ಧಾರ ಸಾಧ್ಯನಾ? ಅದಕ್ಕೆ ನಾವೇನ್ ಹೇಳ್ತಾ ಇದ್ದೀವಿ, ಈ ವಲಯಗಳಿಗೆ ಹೆಚ್ಚು ದುಡ್ಡನ್ನ ನೀವು ಬಜೆಟ್ ಅಲ್ಲಿ ಅಲರ್ಟ್ ಮಾಡಬೇಕು ಅಂತ ಒತ್ತಾಯವನ್ನ ನಾವು ಎರಡನೇದಾಗಿ ಮಾಡ್ತಾ ಇದ್ದೀವಿ. ಮೂರನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಹಣವನ್ನ ಒಂದೇ ಇಲಾಖೆ ಅಡಿ ತರಬೇಕು ಅಂತ ನನ್ನ ಒತ್ತಾಯ. ಯಾಕೆಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಇದೆ, ಆ ಇಲಾಖೆಗೆ ಒಟ್ಟು ಹಣವನ್ನ ತಂದು ಏಕಗವಾಕ್ಷಿ ಮುಖಾಂತರ ಎಲ್ಲರಿಗೂ ಸಿಗುವಂಗೆ ಒಂದು ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಆ ರೀತಿ ಮಾಡೋದ್ರ ಮುಖಾಂತರ ಅಲ್ಪ ಸ್ವಲ್ಪ ಜನರಿಗೆ ಕೆಳಗಡೆ ಇರ್ತಕ್ಕಂಥ ಸಿಗ್ತದೆ. ಇನ್ನೊಂದು ಆಯ್ಕೆ ಸಮಿತಿಗಳು. ಇವತ್ತು ಆಯ್ಕೆ ಸಮಿತಿಗಳು ಶಾಸಕರ ಕೈಯಲ್ಲಿದೆ. ಯಾವ ಶಾಸಕನು ಬಡಗರನ್ನ ಹುಡುಕೊಂಡು ಹೋಗಲ್ಲ. ನಾವು ಇವತ್ತು ಒತ್ತಾಯ ಮಾಡೋದು ಅಂದ್ರೆ, ಗ್ರಾಮ ಸಭೆಗಳು ಮತ್ತು ವಾರ್ಡ್ ಸಭೆಗಳು ಪಂಚಾಯತಿಯಲ್ಲಿ ನಡೀತವೆ. ಆ ಸಂದರ್ಭದಲ್ಲಿ ಆ ಊರಿನಲ್ಲೇ ಇರ್ತಕ್ಕಂಥ ಈ ಒಂದು ಫಲಾನುಭವಿಗಳನ್ನ ಗುರುತು ಮಾಡಿ ನೇರವಾಗಿ ಅವ್ರಿಗೆ ಲೋನ್ ಸಿಗಂಗೆ, ಅವ್ರಿಗೆ ಸಹಾಯ ಸಿಗಂಗೆ ಮಾಡಿದ್ರೆ ಆಗ ಅರ್ಜಿ ಇಲ್ದರೆ ಕೊಡುವಂತ ಒಂದು ವ್ಯವಸ್ಥೆನ ತರಲಿಕ್ಕೆ ಸಾಧ್ಯ ಇದೆ. ಈ ರೀತಿ ನೀವು ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು, ಆ ರೀತಿ ಒಂದು ಯೋಜನೆಯನ್ನ ರೂಪಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ಲಿಕ್ಕೆ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ವಿ.
ಇವಾಗ ಯಾರಿಗೆ ಮನವಿ ಕೂಡ ಕೊಟ್ಟಿದ್ರು ಸರ್?
ನಾವು ಸಿಎಂಗೆ ಕೊಡ್ತಾ ಇದೀವಿ. ಸಿಎಂ ಊರಲ್ಲಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಡೇಟ್ ಫಿಕ್ಸ್ ಮಾಡಿ ನಾವು ನಮ್ಮ ಅಭಿಪ್ರಾಯಗಳನ್ನ ಕೊಡ್ಲಿಕ್ಕೆ ಬರ್ತೀವಿ ಅಂತೇಳಿ ಅವ್ರನ್ನ ಇವತ್ತು ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡೇಟ್ ತಗೊಂಡು ನಾವು ಆ ಸಭೆಯಲ್ಲಿ ಅಟೆಂಡ್ ಮಾಡಿ ನಮ್ಮ ಅಭಿಪ್ರಾಯವನ್ನ ಕೊಡ್ತೇವೆ. ಸರ್ಕಾರ ಮಾಡಲಿಲ್ಲ ಅಂದ್ರೆ ನಾವು ಕೆಳ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹೋರಾಟವನ್ನ ಆರಂಭ ಮಾಡ್ತೇವೆ. ಭೂವರ್ತನ ಯೋಜನೆ ಅರ್ಜಿದಾರರು, ಗಂಗಾ ಕಲ್ಯಾಣ ಅರ್ಜಿದಾರರು ಮತ್ತು ಫಲಾನುಭವಿಗಳನ್ನ ಸೇರಿಸಿ ನಾವು ಬೃಹತ್ ಹೋರಾಟಕ್ಕೆ ತಯಾರಿಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ತಮ್ಮ ಪರಿಚಯ?
ಗೋಪಾಲಕೃಷ್ಣ ಅರಳಳ್ಳಿ, ದಲಿತ ಹಕ್ಕುಗಳ ಸಮಿತಿಯ ರಾಜ್ಯ ಅಧ್ಯಕ್ಷ.